ಚಿತ್ರ, ಚಿತ್ರ, ನೀನೇ ನನ್ನ ಕನಸಿನ ಸುಚಿತ್ರ.
ಓಹೋ, ಟೈಲರ್ ಕಿಟ್ಟಿ, ಏನ್ ಸಮಾಚಾರ?
ಚಿತ್ರ, ನಾನೇ ನಾನೇ ಕಿಟ್ಟಿ, ತಂದಿರುವೆ ನಿನ್ನ ಬ್ಲೌಸ್ ಪಟ್ಟಿ, ಟೊಂಕ ಕಟ್ಟು ನಿಲ್ಲು ನನ್ನ ಮುಂದೆ.
ಲ, ನನ್ ಬ್ಲೌಸ್ ಇದ್ದಂಗೆ ಐತಲ್ಲ ಇದು.
ಕೊಟ್ಟಿದ್ದು ನೀನೆಯ, ತಂದಿದ್ದು ನಾನೇಯ.
ನಾನು ಅಳತೆಗೆ ಅಂತ ಕೊಟ್ಟಿದ್ದೆ, ಅದೇ ತರ ಬಟ್ಟೆ ತಗೊಂಡ್ಬಂದು ಹೋಗ್ಬಿಟ್ಟು.
ಅದೇ ರೀತಿ ಹೊಡೆದಿವಿ ನೋಡು, ಹೆಂಗ್ ಹೆಂಗ್ ಹೊಡೆದಿವ್ನೆ ನೋಡಿಲೆ.
ಹೌದಾ? ಆಹಾ ಕಿಟ್ಟಿ, ತುಂಬಾ ಸೂಪರ್ ಆಗಿದೆ ಕಣೋ.
ಆಹಾ
ಆಹಾ ಕಿಲಾಡಿ ಕಿಟ್ಟಿ, ಸೂಪರ್ ಆಗಿದೆ ನೀ ತಂದ್ಕೊಟ್ಟಿರೋ ಬ್ಲೌಸ್ ಪಟ್ಟಿ. ಇದನ್ನ ಹಾಕೊಂಡ್ರೆ ಹುಡುಗರೆಲ್ಲ ನೋಡ್ತಾರೆ ಕಣ್ ಬಿಟ್ಟಿ. ಕೊಟ್ಟಾಯ್ತಲ್ಲ, ನೀನ್ ಹೊರಡ್ಬೋದು ನನ್ನ ಮನೆ ಬಿಟ್ಟಿ.
ಚಿತ್ರ, ಚಿತ್ರ, ನನ್ನ ಮನೆ ಬಿಟ್ಟು ಹೋಗ್ಬೇಡ ಅನ್ನಕ್ ಬೇಡ ಕಣೆ. ನಿನ್ಗೋಸ್ಕರ ಆಗ್ಲೂ ರಾತ್ರಿ ಮಿಷಿನ್ ತುದು ತುದು ಸೂಜಿಗೆ ದಾರ ಪೋಣ್ಸಿ ಪೋಣ್ಸಿ ಸ್ಟಿಚ್ ಮಾಡಿ ನಿನ್ನ ಟಚ್ ಮಾಡೋಣ ಅನ್ಕೊಂಡಿದ್ದೀನಿ ಕಣೆ. ಹಾ, ನೀನು ನನ್ನ ಹೀರೋಯಿನ್ ಕಣೆ.
ಹೌದಾ ಕಿಟ್ಟಿ? ಕಿಟ್ಟಿ, ನನಗೇನಾದ್ರೂ ಸರಿಯಾಗಿ ಮೂಡ್ ಬಂದು ನಿನ್ನ ಗಟ್ಟಿಯಾಗಿ ತಪ್ಕೊಂಡ್ರೆ ಉಸಿರು ಕಟ್ ಸತ್ತೋಯ್ತೀಯ ಕಿಟ್ಟಿ ನೀನು. ಆದ್ರೂ ನೀನ್ ನನ್ನನ್ನ ಹೀರೋಯಿನ್ ಅಂತ ಹೇಳ್ದಲ್ಲ, ನನಗಷ್ಟೇ ಸಾಕು ಕಿಟ್ಟಿ.
ಹಾ
ನನಗೆ ದೊಡ್ಡ ಹೀರೋಯಿನ್ ಆಗ್ಬೇಕು. ನಾನು ಎಲ್ಲ ಟಿವಿಲೂ ಎಲ್ಲ ಫಿಲ್ಮ್ ಟಾಕೀಸಲ್ಲೂ ನನ್ನವೇ ಫಿಲಮ್ ಓಡ್ತಾ ಇರ್ಬೇಕು. ಎಲ್ಲರೂ ನಂಗೆ ಆಟೋಗ್ರಾಫ್ಗೋಸ್ಕರ ಕ್ಯೂ ನಿಂತ್ಕೋಬೇಕು. ಈ ತರ ಎಲ್ಲ ತುಂಬಾ ಆಸೆ ಇದೆ ಕಣೋ. ಆದ್ರೆ ಏನ್ ಮಾಡೋದು, ನಮ್ಮ ಮಾವ ಗುಂಡಂಗೆ ಇದ್ಯಾವ್ದು ಇಷ್ಟನೇ ಇಲ್ಲ ಕಣೋ.
ಚಿತ್ರ, ಅತ್ತೇಕೆ ನೀನ್ ಚಿಂತೆ ಮಾಡ್ತೀಯ?
ಹ್ಮ್ ಹಾ ಹಾ
ಮದ್ದೂರಲ್ಲಿ ಮಾವಿನ ತೋಟ, ಅವನೊಬ್ಬ ವೇಸ್ಟ್ ಬಾಡಿ, ಅವನು ಯಾವಾಗ್ಲೂ ಹಾಲು ಅದು ಹೊಸ ಎಮ್ಮೆ ಅನ್ಕೊಂಡು ಓಡಾಡ್ತಾ ಇರ್ತಾನೆ.
ಹ್ಞೂ ಕಣೋ. ಹ್ಮ್ ಹ್ಮ್ ಹಾ ಹಾ ಹ್ಮ್
ಅವ್ನು ನಂಬೇಡ ಕಣೆ.
ಹ್ಮ್
ನಿನ್ಗೋಸ್ಕರ ಹೀರೋಯಿನ್ ಮಾಡಕ್ಕೆ ಪ್ರಾಣನೇ ನಿನ್ ಕೊಡ್ತೀನಿ, ಪ್ರಾಣ ಕೊಡ್ತೀನಿ ಕಣೆ.
ಏನು ಇನ್ನು ಸ್ವಲ್ಪ ದಿನ ಹಿಂಗೆ ಇದ್ರೆ ನೀನೇ ಮ್ಯಾಕ್ ಹೋಯ್ತೀಯ. ನಿನ್ ಪ್ರಾಣ ತಗೊಂಡ್ ನಾನು ಏನ್ ಮಾಡನೆ? ನನಗೆ ನಿನ್ ಪ್ರಾಣ ಬೇಡ. ನಾ ಕೇಳಿದ್ದನ್ನೆಲ್ಲ ಕೊಡ್ತೀಯಾ?
ಏನ್ ಕೇಳೋ ಕೇಳ್ತೀಯ ಕೇಳು, ಕೊಡ್ತೀನಿ.
ಏನೇನ್ ಕೊಡ್ತೀಯಾ?
ಮದ್ದೂರಲ್ಲಿ ಮಾವಿನ ತೋಟ ಬೇಕಾ?
ಬೇಡ.
ನಿನಗೆ ನನ್ನ ಮಿಷಿನ್ ಬೇಕಾ?
ನಿನಗೆ ಮಿಷಿನ್ ಬೇಕಾ?
ಯಾವ ಮಿಷಿನು?
ಆ ಹೊಲ್ಗೆ ಮಿಷಿನ್ ಕಣೆ. ನೈಂಟಿ ಕೊಡಿಸ್ಲಾ? ಚೂಡಿದಾರ ಕೊಡಿಸ್ಲಾ?
ಬ್ಯಾಡ.
ಮಿಡ್ಡಿ ಕೊಡಿಸ್ಲಾ? ರೇಷ್ಮೆ ಸೀರೆ ಕೊಡಿಸ್ಲಾ? ಏನ್ ಬೇಕು ಹೇಳಿ
ಪಿಶಾಚಿ ಕಣ್ಣಂಗ್ ಕಾಣ್ತಾ ಇದೆಯಾ? ಪಿಶಾಚಿ ಮುಡದೆ ಸುಮ್ಮನೆ ಅನ್ಕೊಂಡು ಆ ಕತ್ಲೆಲ್ಲಿ ಮಕನೂ ಸರಿಯಾಗಿ ಕಾಣ್ತಾ ಇಲ್ಲ. ಅವೆಲ್ಲ ಏನು ಬೇಕಾಗಿಲ್ಲ ಕಿಟ್ಟಿ.
ಹೇಳು.
ಏನು ಗೊತ್ತಾ, ನಾನು ದೊಡ್ಡ ಹೀರೋಯಿನ್ ಆಗ್ಬೇಕು ಅಂತಂದ್ರೆ ತುಂಬಾ ದುಡ್ಡು ಬೇಕು. ಅದಕ್ಕೇನೆ ನೀ ನನ್ಗೆ ದುಡ್ಡು ಕೊಡ್ತೀಯಾ? ನಾನು ದೊಡ್ಡ ಹೀರೋಯಿನ್ ಆಗಿ ಎಲ್ಲ ಹೀರೋಗಳ ಜೊತೆಲಿ ಆಕ್ಟ್ ಮಾಡಿ ನಾನು ತುಂಬಾ ದೊಡ್ಡೊಳಗಿ ಊರಿಗೆ ಬರ್ಬೇಕು ಅಂತ ಆಸೆ. ಏನಂತೀಯಾ?
ಅದಕ್ಕೇಕೆ ಚಿಂತೆ ಮಾಡ್ತೀಯಾ?
ಹಾ
ಮದ್ದೂರಲ್ಲಿ ಮಾವಿನ ತೋಟ, ನಿಡ್ಗಟ್ಟಲ್ಲಿ ನಿಂಬೆ ತೋಟ, ಪಾಂಡವಪುರದಲ್ಲಿ ಪರಂಗಿ ತೋಟ, ಬಸರಾಳಲ್ಲಿ ಪರ ಬಾಳೆ ತೋಟ, ಹಂಪಾಪುರದಲ್ಲಿ ಮಾವಿನ ತೋಟ.
ಹಾ, ಯಾರಿಗೆ? ಬಾಳೆ.
ಏನ್ ಬೇಕು ಹೇಳಿ? ಅದು ಬೇಡ ಅಂದ್ರೆ ನಮ್ ಕಳಮಾರ್ ಕುಮಾರಣ್ಣ ಬಾಳೆ ತೋಟ ನೆಟ್ಟವನೆ, ಅದಕ್ಕೂ ಮಾಡ್ಬಿಡ್ತೀನಿ.
ಹಾ, ಹೌದೇನೋ ಕಿಟಿ, ನಿನ್ನ ಹತ್ರ ಇಷ್ಟೆಲ್ಲ ಇದೆಯೇನೋ?
ಹ್ಞೂ ಕಣೆ, ಅದು ಮಾಡ್ಬಿಟ್ಟು ನೀನ್ ಹೀರೋಯಿನ್ ಮಾಡೇ ಮಾಡ್ತೀನಿ.
ಹೌದಾ?
ಹ್ಞೂ
ಇಷ್ಟೆಲ್ಲ ಇಟ್ಕೊಂಡು ಕೂದ್ಲಿಗೆ ಯಾಕೆ ನಾಟಿ ಹಾಕಿಸ್ಕೊಳ್ಳಿಲ್ಲ ನೀನು?
ಹಾ, ನಿನ್ ಕೇಳ್ಬಿಟ್ಟೆ ನಿನ್ ಕೇಳ್ಬಿಟ್ಟು ಹಾಕ್ಸಮ್ಮ ಅಂತ ಸುಮ್ಮನಿದ್ದೆ.
ಅಬ್ಬಾ, ಬುದ್ಧಿವಂತ ಕಣೋ ನೀನು.
ಹೋದ್ಸಲಿ ಜ್ಯೋತಿಯಾಗೆ ಬಂದಿದ್ದು ಅವ್ರಿಗೆ ಬೇರೆ, ಈಗ ನೀವು ಬಂದಿದ್ರೆ ನಿಮಗೆ ಬೇರೆ.
ಹಾ ಹಾ, ಹೌದಾ?
ಹಾ,
ಒಳ್ಳೇದು ಕಣೋ ಕಿಟ್ಟಿ, ನೀನ್ ಇಷ್ಟೆಲ್ಲ ನನ್ಗೆ ಸಹಾಯ ಮಾಡ್ತಾ ಇದೀಯ ಅಂದ್ಮೇಲೆ ಕಿಟ್ಟಿ, ನಿನ್ನನ್ ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ. ಕಿಟ್ಟಿ, ನೀನೇ ನನ್ನ ಬಾಳಿನ ಸರದಾರ, ನನ್ನ ಹೃದಯ ಕದ್ದ ಚಕೋರ, ನನ್ನ ಹಮ್ಮೀರ ಕಣೋ ಹಮ್ಮೀರ.
ನೀನ್ ನನ್ನ ಬಾಳಿನ, ನಿನ್ನ ಕೈ ನನ್ನ ಬಾಳಿನ ಟಚ್ ಮಾಡಿದ ತಕ್ಷಣ ಹೈ ವೋಲ್ಟೇಜ್ ಕರೆಂಟ್ ಹೊಡೆದಂಗ ಆಯ್ತದೆ ಕಣೇ.
ಆ ಆ ಓ ಹುಷಾರು, ಮೀಟು ಬಾಕ್ಸ್ ಸುಟ್ಟೋಗ್ಬಿಟ್ಟದು.